Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವೀಡಿಯೋನ ನಾನು ಬೆಳಗ್ಗೆ ಐದು ಗಂಟೆಯಿಂದ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಒಲೆ ಮೇಲೆ ನೀರಿಟ್ಟು ನೀರು ಕಾಯಿಸೋದಕ್ಕಿಟ್ಟು, ಸಾರಿ ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ, ನೀರು ಕಾಯಿಸೋದಕ್ಕಿಟ್ಟು ಅದಾದಮೇಲೆ ಪಾತ್ರೆ ಎಲ್ಲ ತೊಳೆದೆ. ಅಮ್ಮ ಅದನ್ನ ಪಾತ್ರೆನ ಇದು ಮಾಡ್ತಾ ಇದ್ದಾರೆ, ಅಂದರೆ ಸರಿ ಮಾಡ್ತಾ ಇದ್ದಾರೆ, ಇಕ್ತಾ ಇದ್ದಾರೆ. ಹಾಗೆ ಪಲ್ಯನೂ ಕೂಡ ರೆಡಿ ಆಯಿತು. ಇವತ್ತು ಬೇಗ ಎದ್ದಿರೋದ್ರಿಂದ ಪಲ್ಯ ಕೂಡ ರೆಡಿ ಆಯಿತು. ಕಾಳಿನ ಪಲ್ಯ ಮಾಡಿದ್ದೀನಿ. ಹಾಗೆ ಅಮ್ಮ ಹೋಗ್ಬಿಟ್ಟು ಹಾಲು ಕೂಡ ತೊಗೊಂಬಂದರು. ಇವಾಗ ಹಾಲು ಕೂಡ ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ನಾನು ಒಗ್ಗರಣೆಗೆ ಹಾಕ್ಬೇಕಾದ್ರೆ ಸಾಸಿವೆ ಅದರೊಳಗಡೆ ಬಿದ್ದೋಯ್ತು. ಹಾಗಾಗಿ ಅದು ಹಾಲಲ್ಲಿ ಸಾಸಿವೆ ಇತ್ತು, ಅದನ್ನು ತೆಗಿತಾ ಇದ್ದೆ. ಮತ್ತೇನೂ ಇಲ್ಲ, ಮತ್ತೇನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ಹೆಸ್ರು ಕಾಳು ಪಲ್ಯ ಮಾಡಿದ್ದೀನಿ. ಹಾಗೆ ಜೋಳಕಾಯಿ ಪಲ್ಯನೂ ಕೂಡ ನಾನು ಮಾಡಿದ್ದೀನಿ. ಅಂದರೆ ಸ್ವಲ್ಪ ಗ್ರೇವಿ ಥರ ಮಾಡಿದ್ದೀನಿ. ಫುಲ್ಲು ಗಟ್ಟಿಯಾಗಿ ಮಾಡಿದರೆ ನನ್ನ ಮಗನಿಗೆ ತಿನ್ನೋದಕ್ಕೆ ತುಂಬ ಕಷ್ಟ. ಹಾಗಾಗಿ ಸ್ವಲ್ಪ ಗ್ರೇವಿ ಥರ ಮಾಡಿದರೆ ಚಪಾತಿ ಜೊತೆ ತಿಂತಾನೆ, ಹಾಗೆ ರೈಸು ಇದ್ದರೂ ಕೂಡ ರೈಸ್ ಜೊತೆ ತಿಂತಾನೆ. ಮತ್ತು ಚಪಾತಿ ಕೂಡ ರೆಡಿ ಆಗಿದೆ, ಎಲ್ಲ ಅಮ್ಮ ಲಟ್ಸ್ಕೊಟ್ರು. ಇವಾಗ ಅದನ್ನು ಬೇಯಿಸಬೇಕು. ಸ್ವಲ್ಪ ನೀರು ಒಂದಿಷ್ಟಿದ್ರೆ ಸಾಕು, ಅದು ಇನ್ನು ಸ್ವಲ್ಪ ಹೊತ್ತಿಗೆ ನೀರೆಲ್ಲ ನಿಮಿರ್ಕೊಂಬಿಡುತ್ತಲ್ಲ. ಇಷ್ಟಕ್ಕೆ ನಾನು ಗ್ಯಾಸ್ ಆಫ್ ಮಾಡ್ಕೋತೀನಿ. ಇವತ್ತು ಟಿಫನ್ಗೂ ಮತ್ತು ಲಂಚಿಗೂ ಇದೇ ಇವತ್ತು ನಮ್ಮ ಮನೇಲಿ ಊಟ. ಚಪಾತಿ ರೊಟ್ಟಿ ಇದಿಷ್ಟು, ಮತ್ತು ಕಾಳಿನ ಪಲ್ಯ ಅದನ್ನು ಮಾಡಿದ್ದೀನಿ. ಮತ್ತು ಟೀ ಮಾಡಿದ್ದೀನಿ. ಸೊ ಚಪಾತಿ ಮಾ ಬೇಯಿಸ್ಕೊತಾನೆ ಟೀ ಮಾಡಿ ಹಾಗೆ ಟೀ ಕುಡಿಯೋಣ ಅಂತ ಹೇಳಿ ಇಟ್ಕೊಂಡೆ. ಆದರೆ ಫಸ್ಟು ಚಪಾತಿ ಮಾಡಿಬಿಡೋಣ, ಮತ್ತು ಅಜಯ್ ಎದ್ದ ತಕ್ಷಣ ಚಪಾತಿ ಅಂದ್ರೇ ಫಸ್ಟು ಹ್ಞೂ ಆಯಿತು ಹಾಕ್ಕೊಡು ಅಂತ ಕೇಳ್ತಾನೆ. ಹಾಗಾಗಿ ಫಸ್ಟು ಚಪಾತಿನ ಬೇಯಿಸೋಣ ಅಂತ ಹೇಳ್ಬಿಟ್ಟು ನಾನು ಚಪಾತಿ ಬೇಯಿಸ್ಕೊತಾನೆ ಟೀ ಕುಡಿತಾ ಇದ್ದೀನಿ. ಇವತ್ತು ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ನೆಕ್ಸ್ಟ್ ನಾನು ಹೇಳ್ತಾ ಹೋಗ್ತೀನಿ, ನಾನು ಯಾವುದ್ರ ಬಗ್ಗೆ ನಿಮಗೆ ನಿಮ್ಮ ಜೊತೆ ಹಂಚ್ಕೋಬೇಕಂತ ಇದ್ದೆ ಅಂತ ಅಂದ್ಕೊಂಡು. ತುಂಬ ಜನ ತುಂಬ ರೀತಿ ತಪ್ಪು ಕಲ್ಪನೆಗಳನ್ನ ಮಾಡ್ಕೋತಾ ಇದ್ದಾರೆ. ತುಂಬ ಜನ ತುಂಬ ರೀತಿ ನೆಗೆಟಿವ್ಸ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ಯಾಕೋ ಗೊತ್ತಿಲ್ಲ ನನಗೆ. ಇವಾಗ ಇವಾಗ ಅದು ಬರ್ತಾ ಇದೆ ಕೆಲವೊಂದಷ್ಟು ಇನ್ಫಾರ್ಮೇಷನ್ಸ್. ಹಂಗಾಗಿ ಅದನ್ನು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಆದಷ್ಟು ಯಾರೆಲ್ಲ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದಾರೋ ಅವ್ರಿಗೂ ಕೂಡ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಅದನ್ನು ಏನಂತ ಹೇಳ್ತೀನಿ. ಹಾಗೆ ಇವಾಗ ನೋಡಿ ಟೀ ಕೂಡ ಮಾಡ್ತಾ ಇದ್ದೀನಿ. ಸೊ ಟೀ ಸಾರಿ ಟೀ ಕುಡಿತಾ ಇದ್ದೀನಿ. ಹಾಗೆ ಇವಾಗ ರೊಟ್ಟಿ ಕೂಡ ಮಾಡಬೇಕು. ಚಪಾತಿ ಮಾಡಾದಮೇಲೆ ಹಂಚೆಲ್ಲ ಮತ್ತೆ ಇನ್ನೊಂದು ಸಲ ಹೋಗಿ ತೊಳ್ಕೊಂಬಂದು ರೊಟ್ಟಿ ಮಾಡೋದಕ್ಕೆ ಕುತ್ಕೋಬೇಕು. ಇವತ್ತು ಅಮ್ಮ ಅಂದರೆ ಹೋಗ್ತಾ ಹೊರಗಡೆ ವ್ಯಾಪಾರಕ್ಕೆ ಹೋಗ್ತಿದ್ದಾರೆ ಇವತ್ತು. ಏನು ವ್ಯಾಪಾರಕ್ಕೆ ಹೋಗ್ತಿದ್ದಾರೆ ಅಂತಂದೆಲ್ಲ ಕೇಳ್ತಾಯಿದ್ರು. ಬಟ್ಟೆ ವ್ಯಾಪಾರಕ್ಕೆ ಹೋಗ್ತಾರೆ ಅಮ್ಮ.
ಸೊ ಬಟ್ಟೆ ಮಾರೋದಕ್ಕೆ ಎಲ್ಲ ಹೋಗ್ತಾರೆ. ಅದಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ತುಂಬ ದಿನ ಆಗಿತ್ತು ಹೋಗಿರಲಿಲ್ಲ, ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಹೋಗಿರಲಿಲ್ಲ. ಇವತ್ತು ಬಟ್ಟೆ ವ್ಯಾಪಾರಕ್ಕಂತ ಹೋಗ್ತಾ ಇದ್ದಾರೆ. ಮತ್ತು ನಾನು ಇಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ. ಪಾಪ ಅಮ್ಮ ಹೋಗೋಷ್ಟರಲ್ಲಿ ಸ್ವಲ್ಪ ಚಪಾತಿ ಎಲ್ಲ ಲಟ್ಸ್ಕೊಟ್ಟು ಎಲ್ಲ ಹೆಲ್ಪ್ ಮಾಡಿದರು. ಈ ಥರ ನನಗೆ ಸ್ವಲ್ಪ ಬ್ಯಾಕ್ ಪೇನು ಮತ್ತು ಸ್ವಲ್ಪ ಶೋಲ್ಡರ್ಸ್ ಆ ಥರ ಪೇನ್ಸ್ ಎಲ್ಲ ಬರ್ತಾಯಿದ್ದವು. ಗೊತ್ತಿಲ್ಲ ನಿಶಕ್ತಿ ಆಗಿದೆಯೋ ಏನೋ ಗೊತ್ತಿಲ್ಲ, ಸರಿಯಾಗಿ ಊಟ ಮಾಡೋದಿಲ್ಲ, ಹಾಗಾಗಿ ಅದೊಂದು ಪ್ರಾಬ್ಲಮ್ ನನಗೆ. ಅದಕ್ಕೋಸ್ಕರ ಸ್ವಲ್ಪ ಪೇನ್ಸ್ ಎಲ್ಲ ಬರ್ತಾ ಇರೋದ್ರಿಂದ ಅಮ್ಮ ಎಷ್ಟೇ ಹುಷಾರಿಲ್ಲ ಅಂದರೂ ಕೂಡ ನನ್ನ ಕೈಲಿ ಏನೂ ಕೆಲಸ ಮಾಡಿಸಲ್ಲ ಅಮ್ಮ. ಬೇಗ ನಾನು ಹುಷಾರು ತಪ್ಪಿಬಿಡ್ತೀನಿ, ಯಾವ ಕೆಲಸ ಕೂಡ ಮಾಡಿದ್ದು ಸುಧಾರಿಸ್ಕೊಳಲ್ಲ ಅಂತ ಹೇಳ್ಬಿಟ್ಟು ಅಮ್ಮನೇ ಮಾಡ್ತಿರ್ತಾರೆ. ಇವಾಗ ಹೊಸ್ಲನ್ನ ತೊಳೆಯೋದಕ್ಕಂತ ಬಂದೆ. ಟಿಫನ್ ಕೆಲಸ ಸ್ವಲ್ಪ ಮುಗೀತಲ್ವಾ, ಚಪಾತಿ ಎಲ್ಲ ಮಾಡಿಕ್ಕಿದ್ದಾಯ್ತು, ಇನ್ನೇನು ರೊಟ್ಟಿ ಮಾಡೋದಿತ್ತಲ್ಲ, ಅದಕ್ಕೆ ಹೊಸ್ಲೂ ಕೂಡ ತೊಳೆದು ಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಯಾಕೋ ಕುಂಕುಮದ ಕಲೆಗಳು ಅರ್ಶಿಣದ ಕಲೆಗಳೆಲ್ಲ ಜಾಸ್ತಿ ಇತ್ತು. ವಾರಕ್ಕೊಮ್ಮೆ ಈ ರೀತಿ ನಾನು ಸೋಪಿನ ಸೋಪ್ ತೊಗೊಂಡು ಸ್ಕ್ರಬ್ಬರ್ ಇರುತ್ತಲ್ವ ಪಾತ್ರೆ ತೊಳೆಯೋದು, ಅದನ್ನು ತೊಗೊಂಡು ನೀಟಾಗಿ ತಿಕ್ಬಿಡ್ತೀನಿ. ಆವಾಗ ಸ್ವಲ್ಪ ಕಲೆ ಎಲ್ಲ ಕಡಿಮೆ ಅಂತ ಅನಿಸುತ್ತೆ. ಮತ್ತೆ ಇನ್ನೊಂದು ಸಲ ಪೇಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಿಷ್ಟೇ ಪೇಂಟ್ ಮಾಡಿದ್ರೆ ಸರಿ ಹೋಗಲ್ಲ, ಫುಲ್ ಮನೆ ಪೇಂಟ್ ಮಾಡಿದ್ರೆ ನಂಗೆ ಸಮಾಧಾನ. ಇವಾಗ ಸದ್ಯಕ್ಕೆ ನಮ್ಮ ಮನೆಯವ್ರಿಗೆ ಏನಾದರೂ ಕೇಳಿದರೆ ನಿಜವಾಗ್ಲೂ ಬೈತಾರೆ, ಅದಕ್ಕೆ ನಾನು ಏನು ಹೇಳಿಲ್ಲ. ಪದೇ ಪದೇ ಏನಕ್ಕೆ ಪೇಂಟ್ ಮಾಡಿಸೋದು ಬಿಡು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಪೇಂಟ್ ಅಂದ್ರೇ ಸುಮ್ಮನೆ ಆಗುತ್ತಾ ಹೇಳಿ? ಒಂದು ಐದಾರು ಸಾವಿರ ರೂಪಾಯಿ ದುಡ್ಡು ಬೇಕು ನಮಗೀಗ, ಒಂದು ಐದು ಸಾವಿರ ಏನಾದರೂ ಬೇಕು ದುಡ್ಡು ನಮಗೆ ಪೂರ್ತಿ ಪೇಂಟ್ ಮಾಡಿಸೋದಕ್ಕೆ. ಅದರಲ್ಲಿ ನಮ್ಮ ಮನೆಯವ್ರಿಗೆ ಏನಂದರೆ ಅವ್ರಿಗೆ ಮನಸ್ಸಿಗೆ ಹಿಡ್ಸೋವರೆಗೂ ಕೂಡ ಅದು ನೀಟಾಗಿ ಪೇಂಟ್ ಮಾಡೋವರೆಗೂ ಒಳ್ಳೆ ಕ್ವಾಲಿಟಿ ತೊಗೊಂಬಂದ್ಬಿಟ್ಟು ಪೇಂಟ್ ಮಾಡೋದಕ್ಕೆ ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹೋಗುತ್ತೆ ಪೇ ಅಮೌಂಟು. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ನಾನೇ ಸುಮ್ಮನಾಗ್ಬಿಟ್ಟೆ. ಇನ್ನೇನು ಸ್ವಲ್ಪ ಏನಾದರೂ ಹೊಸ್ಲಿಗೆ ಸ್ವಲ್ಪ ಪೇಂಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಫ್ರೆಂಡ್ಸ್, ಮುಂದೆ ಮಾಡ್ಕೋತೀನಿ. ಹಾಗೆ ಏನಂತ ಹೇಳಿದರೆ ಕೆಲವೊಂದಷ್ಟು ಜನ ಈ ಥರ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಯೂಟ್ಯೂಬ್ ಮಾಡ್ತಾ ಇದ್ದಾಳಲ್ವಾ, ಸೊ ಅವಳ ಹತ್ರ ತುಂಬಾ ಅಮೌಂಟ್ ಇದೆ, ತುಂಬಾ ಲಕ್ಷ ಲಕ್ಷಗಟ್ಟಲೆ ದುಡಿತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ತುಂಬ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀವಿ, ಯೂಟ್ಯೂಬು ಮಾಡ್ತಾಯಿದ್ದೀವಿ, ಅರ್ನಿಂಗ್ಸ್ ಪಡಿತಾ ಇದ್ದೀವಿ, ಇಲ್ಲ ಅಂತ ಹೇಳಲ್ಲ. ಬಟ್ ಅಷ್ಟೊಂದಂತೂ ನಮಗೆ ಅರ್ನಿಂಗ್ಸ್ ಆಗ್ತಾಯಿಲ್ಲ. ಅಷ್ಟೊಂದು ಅರ್ನಿಂಗ್ಸ್ ಆಗಿದ್ದರೆ ನಾವು ಈ ರೀತಿ ಈ ಪರಿಸ್ಥಿತಿಲಿ ಇರ್ತಾ ಇರಲಿಲ್ಲ. ಅದು ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಹಾಗೆ ನಮ್ಮಮ್ಮನ ನಾನು ವ್ಯಾಪಾರ ಕಳಿಸೋವಂಥ ನೆಸೆಸಿಟಿನೂ ನನಗಿರ್ತಾ ಇರಲಿಲ್ಲ. ಸ್ಪ್ರೆಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಏನೋ ನಂಗೆ ಗೊತ್ತಿಲ್ಲ ಅಂದರೂ ಕೂಡ ಗೊತ್ತಿದೆ ಅನ್ನೋ ರೀತಿ ಸ್ಪ್ರೆಡ್ ಮಾಡ್ತಾರೆ. ಅವ್ರಿಗೇನು ಗೊತ್ತಿದೆ ಅಂತ ಈ ರೀತಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂತ ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಯೂಟ್ಯೂಬ್ ಮಾಡಿದ ತಕ್ಷಣ ನಮ್ಗೆ ಅಮೌಂಟ್ ಲಕ್ಷ ಲಕ್ಷ ಬರುತ್ತಂತಂದಲ್ಲ, ಬರುತ್ತೆ, ಬಟ್ ಲಕ್ಷ ಕೆಲವೊಬ್ರಿಗೆ ಯಾರಿಗೋ ಅಪರೂಪಕ್ಕೆ ಬರುತ್ತೆ. ಇನ್ನೊಂದೇನೆಂದರೆ ಯೂಟ್ಯೂಬಲ್ಲಿ ಇವಾಗ ನಾವು ಪೇಮೆಂಟ್ ಬಂದಿದೆ ಅಂತ ತೋರಿಸ್ತೀವಿ ನೋಡಿ. ಸೊ ಪೇಮೆಂಟ್ ಬಂದಿದೆ ಅಂತ ತೋರಿಸ್ದಾಗ ಏನಾಗುತ್ತೆ ಅಂದರೆ, ಅವು ಅಲ್ಲಿ ಕೆಲವೊಬ್ಬರು ನಮ್ಗೆ ಆಗದೆ ಇರೋಂಥವ್ರು ಇರ್ತಾರಲ್ವ, ಸೊ ಅವರಿಗೆ ಓ ಟ್ರಿಗರ್ ಆಗುತ್ತದು, ಓ ಇವ್ಳು ಪೇಮೆಂಟ್ ಪಡೀತಾ ಇದ್ದಾಳೆ ತಗೋತಾ ಇದ್ದಾಳೆ ಅನ್ನೋದೊಂದು ಟ್ರಿಗರ್ ಆಗುತ್ತೆ. ಮತ್ತು ಆ ಅಮೌಂಟಿಗೆ ಇನ್ನೂ ಎಕ್ಸ್ಟ್ರಾ ಅಮೌಂಟ್ ಹಾಕ್ಬಿಟ್ಟು ಅವ್ರು ಪಾಪ ಹೇಳ್ತಾರೆ ಇಷ್ಟೊಂದು ಅಮೌಂಟ್ ಬರುತ್ತೆ ಅವಳಿಗೆ ಅಂತ ಹೇಳಿ. ಅದು ಯಾಕೋ ನನಗೆ ಒಂಥರ ಅನಿಸ್ತು. ಎಷ್ಟು ಮಾತಾಡ್ತೀರಾ ಮಾತಾಡಿ, ಎಷ್ಟು ಹೇಳ್ಕೊತೀರಾ ಹೇಳ್ಕೊಳ್ಳಿ, ನಿಮ್ಮ ಬಾಯಾರಿಕೆಯಿಂದ ಹಾಗೆ ಆಗಲಿ ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಮತ್ತು ಇನ್ನೊಂದಿಷ್ಟು ಕಾಮೆ ಕಾಮೆಂಟ್ಸ್ ಅಲ್ಲ, ಇನ್ನೊಂದಿಷ್ಟು ಮಾತುಗಳಂತ ಅಂದರೆ ಅದು ನಮ್ಮ ಸರೌಂಡಿಂಗಲ್ಲೇ. ಇವಾಗ ನಾವೇನು ಯೂಟ್ಯೂಬು ಎಲ್ಲ ಮಾಡ್ತಾಯಿದ್ದೀವಿ, ಸೊ ನಮ್ಮ ಸರೌಂಡಿಂಗ್ಸಲ್ಲೇ ಏನಂದರೆ ಅವಳಿಗೆ ತುಂಬ ಕೊಬ್ಬು ಹಾಗೆ ಹೀಗೆ ಏನೇನೋ ಗಾಸಿಪ್ಸ್ ಮಾಡ್ತಾಯಿದ್ದಾರೆ. ಓಕೆ ಮಾಡಿ, ಪರವಾಗಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ. ಸದ್ಯಕ್ಕೆ ನಂದು ಏನು ಕೆಲಸ ಇದೆಯೋ ನಾನು ಅದನ್ನು ಮಾಡ್ಕೋತಾ ಹೋಗ್ತೀನಿ, ನನ್ನ ರುಟೀನ್ ಏನಿದೆಯೋ ಅದನ್ನು ಮಾಡ್ತಾ ಹೋಗ್ತೀನಿ. ನನ್ನನ್ನು ಇಷ್ಟಪಡೋವಂಥವ್ರು, ಸೊ ನನ್ನ ಪ್ರೀತಿಸೋಂಥವ್ರು ವೀಡಿಯೋಸ್ನ ನೋಡ್ತಾರೆ, ಸೊ ಅದೊಂದು ಅಷ್ಟೇ ನನಗೆ. ಹಾಗೆಯೇ ನಾನು ಹೇಳಿದೆ ಫ್ರೆಂಡ್ಸ್ ನಿಮಗೆ, ನಾನು ವೀಡಿಯೋಸ್ನ ಇನ್ನೂ ಬೇರೆ ಬೇರೆ ಥರ ಅಂದ್ಕೊಂಡಿದ್ದೀನಿ, ಅದನ್ನೆಲ್ಲ ಮಾಡಬೇಕು ಅಂತ ಹೇಳಿ ಮಾಡ್ತೀನಿ ಫ್ರೆಂಡ್ಸ್. ನಾನು ಸ್ವಲ್ಪ ನನಗೆ ಹೇಳಿದ್ನಲ್ವ, ಸ್ವಲ್ಪ ಅಮೌಂಟಿನ ಪ್ರಾಬ್ಲಮ್ ಇದೆ. ನಾನು ಯಾವುದೇ ಒಂದು ವೀಡಿಯೋ ಮಾಡಬೇಕಂದ್ರೆ ಅದಕ್ಕೊಂದು ಸ್ವಲ್ಪ ಅಮೌಂಟ್ ಅನ್ನೋದು ಬೇಕು. ಹಾಗಾಗಿ ನನಗೆ ಸ್ವಲ್ಪ ಅಮೌಂಟಿನ ಪ್ರಾಬ್ಲಮ್ ಆಗ್ತಾಯಿದೆ. ಎಷ್ಟು ಈ ಸಲ ಭ್ರಮರನ್ನ ಸ್ಕೂಲಿಗೆ ಹಾಕಬೇಕಂದ್ರೂ ಕೂಡ ಆ ಒಂದು ಕಾರಣದಿಂದನೇ ನಾನು ಸ್ಕೂಲ್ನ ಸ್ಟಾಪ್ ಮಾಡಿದ್ದು. ನೆಕ್ಸ್ಟ್ ಇಯರ್ ಅನ್ನೋಷ್ಟರಲ್ಲಿ ಸ್ವಲ್ಪ ಅಮೌಂಟನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಹಾಕಿದ್ರಾಯ್ತಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾಗಿದ್ದೀನಿ. ಸೊ ನೋಡಬೇಕು, ನೆಕ್ಸ್ಟ್ ಇಯರ್ ಅಂತೂ ಹಾಕಲೇಬೇಕು. ಹಾಗೇ ಕೆಲವೊಂದಷ್ಟು ವೀಡಿಯೋಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಅದಕ್ಕೆಲ್ಲ ಸ್ವಲ್ಪ ಅಮೌಂಟ್ ಬೇಕು ಫ್ರೆಂಡ್ಸ್. ಹಂಗಾಗಿ ನಾನು ವೀಡಿಯೋಸ್ನ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ. ಹಾಗೆ ಇನ್ಫಾರ್ಮೇಟಿವ್ ವೀಡಿಯೋಸ್ ಅಂತ ಇರುತ್ತಲ್ಲ, ಇವಾಗ ಇನ್ಫಾರ್ಮೇಷನ್ಸ್ ಕೊಡೋವಂಥದ್ದು, ಅದನ್ನು ಕೂಡ ಮಾಡ್ತಾ ಹೋಗ್ತೀನಿ. ಸೊ ಅಲ್ಲೂ ಕೂಡ ನಾನು ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್ ಇನ್ನೊಂದೇನೆಂದರೆ ಶಾರ್ಟ್ ವೀಡಿಯೋಸ್ ಮಾಡ್ತೀವಿ, ಅದನ್ನು ಕೂಡ ನೋಡಿ. ಹಾಗೆ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನಮ್ಮ ಮನೆಯವ್ರು ಕೂಡ ಫೇಸ್ಬುಕ್ ಪೇಜ್ ಓಪನ್ ಮಾಡಿದ್ದಾರೆ, ಸೊ ನಾನು ಕೂಡ ಫೇಸ್ಬುಕ್ ಪೇಜಲ್ಲಿ ಇದ್ದೀನಿ. Ashwini Benne nagari ಅಂತಲೇ ನನ್ನ ಫೇಸ್ಬುಕ್ ಪೇಜು, ಸೊ ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ. ಯಾಕಂದರೆ ಏನಾದರೂ ಒಂದು ಮಾಡಲೇಬೇಕಲ್ವ ಫ್ರೆಂಡ್ಸ್ ಜೀವನಕ್ಕೆ ಅಂತ ಹೇಳಿ. ಇದು ಒಂದೇ ಕೆಲಸನ ನಿಮಗೆ ಅಂತ ಕೇಳ್ಬೋದು, ಇದು ಒಂದೇ ಕೆಲಸ ಅಂತಂದಲ್ಲ, ಹೊರಗಡೆ ಹೋಗಬೇಕು ದುಡಿಬೇಕು ಅನ್ನೋದಿದೆ. ಆದರೆ ನಮ್ಮ ಭ್ರಮರ ಬಂದುಬಿಟ್ಟು ನನ್ನ ತುಂಬ ಹಚ್ಕೊಂಡಿದ್ದಾಳೆ. ಹಾಗಾಗಿ ಇವಾಗ ಸದ್ಯಕ್ಕೆ ನನಗೆ ಬೇಗ ಹೊರಗಡೆ ಹೋಗೋದಕ್ಕಾಗ್ತಾಯಿಲ್ಲ ಅವ್ಳನ್ನ ಬಿಟ್ಟು. ಹಾಗೆ ನಮಗೂ ಕೂಡ ಒಂದಷ್ಟು ಕಮಿಟ್ಮೆಂಟ್ಸ್ ಇದ್ದಾವು, ಅದನ್ನೆಲ್ಲ ನಾನು ಫೇಸ್ ಮಾಡಬೇಕು. ಇವಾಗ ಸದ್ಯ ನನಗೆ ಇನ್ನೂ ಒಂದು ವರ್ಷ ನನಗೆ ತುಂಬಾ ಕಷ್ಟ ಇದೆ. ಸೊ ಅದೊಂದು ವರ್ಷ ನನಗೆ ಕಳೀಬೇಕು. ಅದೊಂದು ವರ್ಷ ಆದಮೇಲೆ, ಅಂದರೆ ಇದೊಂದು ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರ್ ಏನು ನಡೀತಾ ಇದೆಯೋ ಅದೆಲ್ಲ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಇಯರಿಂದ ನಾನು ಕೆಲ್ಸಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಸ್ಟಾರ್ಟ್ ಮಾಡ್ತೀನಿ. ನೋಡೋಣ ಯಾವುದು ನಮ್ಗೆ ಲಕ್ಕು, ಯಾವ್ದು ನಮ್ಮ ಕೈ ಹಿಡೀತೋ ಗೊತ್ತಿಲ್ಲ. ಅದಕ್ಕೂ ಕೂಡ ಅಮೌಂಟ್ ಸೇರಿಸ್ಕೋಬೇಕು. ಸೊ ಎಲ್ಲ ಕೂಡ ದುಡ್ಡಿನ ಮೇಲೇ ನಿಂತ್ಬಿಟ್ಟಿದೆ. ಯಾವ ಕಡೆ ಹೋದರೂ ಕೂಡ ದುಡ್ಡು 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 ಅನ್ನೋ ಥರ ಆಗಿಬಿಟ್ಟಿದೆ. ಸೊ ಅಲ್ಲೂ ಕೂಡ ನಾನು ಮಾಡಬೇಕಂತ ಇದ್ದೀನಿ. ಸೊ ಅದನ್ನು ಕೂಡ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ರೊಟ್ಟಿ ಮಾಡೋಕೆ ಇಟ್ಟಿದ್ದೆ. ನನ್ನ ಮಗಳು ಮತ್ತು ನನ್ನ ಮಗ ಅಲ್ಲಿ ಶೆಲ್ಫ್ ಇದೆಯಲ್ಲ, ನಮ್ಮ ಮನೆಯವ್ರು ನಿಂತಿದ್ದಾರೆ ನೋಡಿ, ಅಲ್ಲಿ ಕುತ್ಕೊಂಡು ಊಟ ಮಾಡಿದರು. ಮತ್ತು ಭ್ರಮರನ್ ಕೂಡ ಅಲ್ಲೇ ಕುತ್ಕೊಂಡು ಊಟ ಮಾಡ್ತಾ ಇದ್ದಾಳೆ. ಅದನ್ನು ನಮ್ಮ ಅಜ್ಜು ಆ ಥರ ವೀಡಿಯೋನ ಶೂಟ್ ಮಾಡ್ತಾ ಇದ್ದಾನೆ. ಮತ್ತು ಇವಾಗ ಲಂಚ್ ಬಾಕ್ಸ್ನೆಲ್ಲ ಪ್ಯಾಕ್ ಮಾಡಿದ್ದಾಯಿತು. ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ನನ್ನ ಮಗನ ಸ್ಕೂಲಿಗೆ ಕಳಿಸ್ದೆ. ನಮ್ಮ ಮನೆಯವರು ಮತ್ತು ಭ್ರಮರ ಮೂರು ಜನ ಹೋಗಿದ್ದಾರೆ ಇವತ್ತು. ಅವನನ್ನು ಬಿಟ್ಟು ನಮ್ಮ ಭ್ರಮರ ಮತ್ತು ನಮ್ಮ ಮನೆಯವರು ಬರ್ತಾರೆ. ಅವ್ರು ಬರೋಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಬೆಳಗ್ಗೆಯಿಂದನೂ ಕೂಡ ಫುಲ್ಲು ಅಳ್ಳೋಗಿದೆ ಆ ಅಡುಗೆ ರೂಮ್ ಅನ್ನೋದು. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನ್ನೋ ರೀತಿ ಆಗಿಬಿಟ್ಟಿದೆ. ಸೊ ಏನು ಮಾಡೋದಕ್ಕಾಗೋದಿಲ್ಲ, ಕೆಲವೊಂದು ಸಲ ಈ ಥರ ಆಗೇ ಆಗುತ್ತಲ್ವ. ಇವಾಗ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಡುಗೆ ರೂಮೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಹಾಲ್ ಕ್ಲೀನ್ ಮಾಡಿ ಕಸ ಗುಡಿಸಿ ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸ್ಬಿಟ್ಟು ಈಗ ನಾನು ಕೂಡ ಹೋಗಿ ಸ್ನಾನ ಮಾಡ್ಕೊಂಬಂದು ಅದಾದಮೇಲೆ ಸ್ವಲ್ಪ ಹೊರಗಡೆ ಹೋಗೋದಿದೆ. ಸೊ ಅಲ್ಲಿಗೆ ಹೋಗಿ ಬಂದು ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತು ಈಗ ನೋಡಿ, ನನಗೇನೆಂದರೆ ಕೋಲಲ್ಲಿ ನೆಲ ಒರೆಸೋದ್ಕಿಂತ ಕೈಯಲ್ಲಿ ಒರೆಸೋದು ತುಂಬ ಇಷ್ಟ. ಆವಾಗ ಏನಾಗುತ್ತೆ ಅಂದರೆ ಇಡೀ ಮನೆಯಲ್ಲೂ ಕೂಡ ನಾವು ನೀಟಾಗಿ ನೆಲ ಎಲ್ಲ ಒರೆಸ್ಕೊತ ಬರ್ತೀವಿ. ಈ ಕೋಲಲ್ಲಂದರೆ ನಮ್ಮ ಕಣ್ಣಿಗೆ ಎಲ್ಲಿ ಕಾಣುತ್ತೋ ಅಲ್ಲಷ್ಟೇ ಹಿಂಗೆ ಹಿಂಗೆ ಅಂದ್ಕೊಂಡು ಬಂದ್ಬಿಡ್ತೀನಿ. ಹಾಗಾಗಿ ನನಗೆ ಯಾಕೋ ಅದು ಅಷ್ಟೊಂದು ಇಷ್ಟ ಆಗಲ್ಲ. ಕೈಯಲ್ಲಂದರೆ ಗೋಡೆಗಳು ಸಹ ಒರೆಸ್ಕೊಂಡು ಬರ್ತಾ ಇರ್ತೀನಿ. ಸೈಡಲ್ಲಿ ಇವಾಗ ಗೋಡೆ ಇರುತ್ತೆ ನೋಡಿ, ನಾವು ಆಯಿಲ್ ಪೇಂಟ್ ಮಾಡಿವಲ್ವ, ಸೊ ಅಲ್ಲೂ ಕೂಡ ನಾನು ಗೋಡೆ ಮೇಲೆ ಬಟ್ಟೆ ತೊಗೊಂಡು ಒರೆಸ್ಕೊಂಡು ಬರೋದು ಅದೆಲ್ಲ ಮಾಡ್ತೀನಿ. ಆ ರೀತಿ ಮಾಡಿದಾಗ ಮನೇಲಿ ಧೂಳು ಒಂದು ಸ್ವಲ್ಪ ಎಲ್ಲೂ ಕೂಡ ಇಲ್ದಂಗೆ ಎಲ್ಲ ಕ್ಲಿಯರ್ ಆಗುತ್ತೆ. ಈ ಕೋಲಲ್ಲಂದರೆ ಎಲ್ಲಿ ಬೇಕಲ್ಲೇ ಧೂಳ ಇರುತ್ತೆ, ಮತ್ತು ಅದೊಂದು ಪ್ರಾಬ್ಲಮ್ಮು. ಅದರಲ್ಲಿ ಮತ್ತು ಇವಾಗ ನನಗೆ ಯಾಕೋ ಬ್ಯಾಕ್ ಪೇನ್ ಬರ್ತಾ ಇದೆ, ಹಾಗಾಗಿ ನಾನು ಒರೆಸ್ತಾ ಇಲ್ಲ ನೆಲದ ಮೇಲೆ, ಅಂದರೆ ಕುತ್ಕೊಂಡು ನೆಲ ಒರೆಸ್ತಾ ಇಲ್ಲ, ಜಸ್ಟ್ ಕೋಲಲ್ಲೇ ಈ ಥರ ಒರೆಸ್ಕೊಂಡು ಬಂದುಬಿಡ್ತೀನಿ ಅಷ್ಟೇ. ಅಕ್ಕ ಹೊರಗಡೆ ಹೋಗಿಬಿಟ್ಟು ವೀಡಿಯೋಸ್ ಮಾಡಿ ಅಕ್ಕ, ದಾವಣಗೆರೆ ತೋರಿಸಿ ಅಂತ ಹೇಳಿದ್ರಿ. ನಿಜವಾಗ್ಲೂ ನನಗೆ ಹೊರಗಡೆ ಹೋಗಿ ವೀಡಿಯೋಸ್ ಮಾಡಬೇಕಂತ ತುಂಬ ಇದೆ ಆಸೆ. ಮತ್ತು ಹೊರಗಡೆ ಹೋಗಬೇಕಂತ ಹೇಳಿದರೆ ನಿಮಗೆ ಗೊತ್ತು ನನ್ನ ಪ್ರಾಬ್ಲಮ್ ಏನು ಅಂತ. ಇವಾಗ ಕೆಲಸಕ್ಕೂ ಹೋಗೋದಿಲ್ಲ ಇವಳು ಕಾಲಾಗಂತ ಹೇಳಿದರೆ ಇವಳನ್ನ ಎತ್ಕೊಂಡು ನಾನು ಹೆಂಗೆ ಹೋಗಲಿ, ಅದರಲ್ಲಿ ಈಗ ಮಳೆಗಾಲ ಬೇರೆ. ಇನ್ನೊಂದೇನೆಂದರೆ ನನಗೆ ನ್ಯೂಸಲ್ಲಿ ತೋರಿಸಿದ್ರು, ಹರಿಹರದಲ್ಲಿ ಏನಂತಾರೆ ನೀರು ನಾಯಿ ಅಂತಾರಲ್ಲ ಅದು ಬಂದಿದ್ದವು ಅಂತ ಹೇಳಿದರು. ನೋಡೋಣ ಅಲ್ಲಿ ಹೋಗಿಬಿಟ್ಟು ವೀಡಿಯೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನಾನು ಹೋಗೋವರೆಗೂ ಪಾಪ ಅವು ಇರಬೇಕಲ್ಲ, ನೋಡಬೇಕು, ಆದಷ್ಟು ಬೇಗ ಹೋಗಿ ಬರಬೇಕು. ಮತ್ತು ಇಲ್ಲಿ ನೋಡಿ, ನನ್ನ ಮಗಳು ಇಲ್ಲಿ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಸೊ ಹೋಮ್ವರ್ಕ್ ಏನಂದರೆ ಫಸ್ಟಿಗೆಲ್ಲ ಅವಳನ್ನ ಕೂರಿಸ್ಬಿಟ್ಟು ನಾನೇ ಮಾಡಿಸ್ಬೇಕಿತ್ತು, ಕೈ ಹಿಡ್ಕೊಂಡು ಈ ಥರ ಮಾಡು, ಈ ಥರ ಇಲ್ಲ ಅಂತ ಹೇಳಿ. ಬಟ್ ಇವಾಗ ಆ ಥರ ಏನಿಲ್ಲ, ಅವಳೇ ಎಲ್ಲ ಹೋಮ್ವರ್ಕ್ ಮಾಡ್ಕೊಳೋದಂಗೆಲ್ಲ ಮಾಡ್ತಾಳೆ. ಈ ಥರ ಬರೀ ಅಮ್ಮ, ಇದು ಒಂದು ಟೈಮ್ ಬರೋದು, ಆಮೇಲೆ ತ್ರೀ ಟೈಮ್ ಬರೀ, ಫೋರ್ ಟೈಮ್ ಬರೀ, ಈ ಥರ ಹೇಳ್ಕೊಡ್ಬೇಕು. ಆ ಥರ ಹೇಳ್ಕೊಟ್ರೆ ಅವಳು ನೀಟಾಗಿ ಕುತ್ಕೊಂಡು ಹೋಮ್ವರ್ಕ್ ಎಲ್ಲ ಮಾಡ್ತಾಳೆ. ಸೊ ಬೇಗನೆ ಪಿಕಪ್ ಆದ್ಲಂತಲೇ ಅನ್ಕೋತೀನಿ, ಯಾಕಂದರೆ ಅಜಯ್ ಇಷ್ಟು ಬೇಗ ಪಿಕಪ್ ಆಗಿರಲಿಲ್ಲ, ಬಟ್ ಭ್ರಮರ ಸ್ವಲ್ಪ ಬೇಗನೆ ಪಿಕಪ್ ಆದ್ಲು. ನೋಡಬೇಕು, ನೆಕ್ಸ್ಟ್ ಇಯರ್ ಅಂತೂ ಅವಳನ್ನ ಸ್ಕೂಲಿಗೆ ಸೇರಿಸಿದ್ರೆ ಇನ್ನೂ ಕೂಡ ಚೆನ್ನಾಗಿ ಬರೀತಾಳೆ, ಚೆನ್ನಾಗಿ ಓದ್ತಾಳೆ ಅನ್ನೋ ಕಾನ್ಫಿಡೆಂಟ್ ನಮಗಿದೆ. ಇವಾಗಲೇ ಹೋಗಬೇಕಂತ ತುಂಬ ಆಸೆ ಪಡ್ತಾಳೆ, ಆದರೆ ಹೇಳ್ತೀವಲ್ವ, ನಮ್ಮ ಪ್ರಾಬ್ಲಮಿಂದ ಅವಳನ್ನ ಕಳ್ಸೋದಕ್ಕಾಗಿಲ್ಲ ಅಷ್ಟೇ. ನೆಕ್ಸ್ಟ್ ಇಯರ್ ಅಂತೂ ಅವಳನ್ನ ಕರ್ಕೊಂಡೋಗಿ ಜಾಯಿನ್ ಮಾಡಲೇಬೇಕು, ಜಾಯಿನ್ ಮಾಡ್ತೀವಿ. ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ಕೆಲಸ ಮುಗೀತು. ಮುಗಿಸ್ಕೊಂಡು ಇನ್ನೂ ಸ್ವಲ್ಪ ಕೆಲಸ ಇದೆ, ಅಂದರೆ ದೇವ್ರದ್ದು ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ಹಾಗೆ ನೀರು ಬಿಡ್ತಾರಂತ ಹೇಳ್ಬಿಟ್ಟು ನೋಡಿ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ತಾನೇ ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿ ಬಂದೆ. ಹೊರಗಡೆ ಅಂದರೆ ಏನು ಮಾರ್ಕೆಟ್ಗೆ ಆ ಥರ ಏನಲ್ಲ, ಹೇಳ್ತೀವಲ್ಲ ಸಂಘ ಸಂಘ ಅದೆಲ್ಲ ಇತ್ತು, ಹಾಗಾಗಿ ಅಲ್ಲಿ ಹೋಗಿ ಮುಗಿಸ್ಕೊಂಬಂದೆ. ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕಿತ್ತು, ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ ಇವತ್ತು. ಇದು ಇದೇನಪ್ಪ ಹಿಂಗೆಲ್ಲ ಇಟ್ಕೊಂಡಿದ್ದಾರೆ ಅಂತ ಅನ್ಕೋಬೇಡಿ, ಯಾಕಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಬೆಳಗ್ಗೆನೇ ಎಲ್ಲ ಅಡುಗೆ ಕೆಲಸ ಎಲ್ಲ ಮಾಡ್ಕೊಂಡಲ್ಲ, ರೊಟ್ಟಿ, ಚಪಾತಿ, ರೈಸು, ಸಾಂಬಾರು ಎಲ್ಲ ಕೂಡ ಬೆಳಗ್ಗೆನೇ ಆಗೋಯ್ತು. ಹಾಗಾಗಿ ನನಗೆ ಸ್ವಲ್ಪ ಇದು ಕೆಲಸ ಜಾಸ್ತಿ ಆಯಿತು. ಮತ್ತು ಇಲ್ಲಿ ನೋಡಿ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಸೋಪ್ ಹಾಕಿ ಎಲ್ಲ ಹೊರಗಡೆ ತೊಗೊಂಡೋಗಿ ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಹಾಗೆ ಇದನ್ನು ಕನೆಕ್ಷನ್ ಇನ್ನೂ ಕೂಡ ಕೊಟ್ಟಿಲ್ಲ ನೋಡಿ, ಕನೆಕ್ಷನ್ ಕೂಡ ಕೊಡಬೇಕು. ಕನೆಕ್ಷನ್ ಕೊಟ್ಟು ಅದನ್ನು ಇದು ಮಾಡಬೇಕು. ಇನ್ನೊಂದು ಏನು ಟಿಪ್ ಗೊತ್ತಾ, ನಾನು ಅನ್ಕೊ ನಾನು ಮಾಡೋವಂಥ ಟಿಪ್ ಅಂದರೆ, ಬನ್ನಿ ಸಿಲಿಂಡ್ರ್ ಯಾವ ರೀತಿ ಉಳಿಸೋದಂತ. ಈ ಸಿಲಿಂಡ್ರ್ ಯಾವ ಥರ ಸಾರಿ ಯಾವ ಥರ ಅಂತ ಹೇಳ್ತೀನಿ. ಈ ಸಿಲಿಂಡ್ರ್ ಏನಿದೆ ನಾವು ತೊಗೊಂಡಿರ್ತೀವಲ್ವ, ಈ ಸಿಲಿಂಡ್ರನ್ನ ನಾನು ಒಂದು ಡೇಟ್ನ ಬರೆದಿಟ್ಕೋತೀನಿ. ಅಂದರೆ ಒಂದು ಕ್ಯಾಲೆಂಡರಲ್ಲಾದರೂ ಇಲ್ಲ ಅಂತ ಹೇಳಿದರೆ ಇದ್ರ ಮೇಲಾದರೂ ಒಂದು ಚಾಕ್ ಪೀಸ್ ತೊಗೊಂಡು ಬರಿತೀನಿ. ಚಾಕ್ ಪೀಸ್ ತೊಗೊಂಡು ಬರೆದಾಗ ಏನಾಗುತ್ತೆ ಅಂದರೆ ಮಕ್ಳು ಏನಾದರೂ ಇದ್ದರೆ ಅಳಿಸ್ಬಿಡ್ತಾರೆ, ಭಾಳ ದಿವಸ ಇರೋದಕ್ಕೆ ಬಿಡೋದಿಲ್ಲ. ಚಾಕ್ ಮತ್ತು ನಾವೇ ಒಂದ್ಸಲ ಏನಾದ್ರು ಧೂಳ ಇತ್ತು ಅಂತ ಅಂದು ಬಟ್ಟೆ ತಗೊಂಡು ಒರೆಸೋದೆಲ್ಲ ಮಾಡ್ತೀವಲ್ವ, ಸೊ ಬೇಗನೆ ಹೋಗ್ಬಿಡುತ್ತೆ. ಅದ್ರ ಬದಲು ಏನಾದರೂ ಕ್ಯಾಲೆಂಡರಲ್ಲಿ ನಾವು ಬರೆದಿಟ್ಕೋಬೇಕು, ಏನು ಯಾವತ್ತು ನಾವು ಈ ಸಿಲಿಂಡರ್ನ ಯೂಸ್ ಮಾಡ ಅಂದರೆ ಹಾಕ್ಕೊಂಡಿದ್ದೀವಿ ಯೂಸ್ ಮಾಡೋದಕ್ಕಂತ ಹಾಕ್ಕೊಂಡ್ರೆ, ಅಂದರೆ ಬರ್ಕೊಂಡ್ರೆ ಏನಾಗುತ್ತೆ ಅಂದರೆ ಈ ಮಂತು ನಮ್ಗೆ ಎಷ್ಟು ತಿ ಅಂದರೆ ಈ ಸಲ ಹಾಕಿರೋವಂಥ ಸಿಲಿಂಡರ್ ಎಷ್ಟು ಮಂತ್ ಬಂತು ಅಂತ ನೋಡ್ಕೋಬೇಕು. ಅದಾದಮೇಲೆ ಅದಕ್ಕೂ ಎಕ್ಸ್ಟ್ರಾ ಬರೋ ಥರ ನಾವು ಸ್ವಲ್ಪ ಏನಾದ್ರು ಟೆಕ್ನಿಕ್ಸ್ನ ಯೂಸ್ ಮಾಡಿ ಇನ್ನೂ ಎಕ್ಸ್ಟ್ರಾ ಬರೋ ಥರ ಮಾಡಿಕೊಂಡ್ರೆ ನಮ್ಗೆ ಇದರಲ್ಲೂ ಕೂಡ ಉಳಿತಾಯ ಆಗುತ್ತೆ. ನಾನು ಕೂಡ ಹಾಗೆ ಮಾಡ್ತಾ ಇರೋದು. ನಿಮಗೆ ನಂಬಿಕೆ ಇಲ್ಲಾಂದ್ರೆ ಬನ್ನಿ ತೋರಿಸ್ತೀನಿ. ಕ್ಯಾಲೆಂಡರಲ್ಲಿ ನಾನು ಡೇಟ್ನ ಮಾರ್ಕ್ ಮಾಡಿದ್ದೀನಿ. ಏನಮ್ಮ ಬರ್ದ್ಯಾ? ಅಯ್ಯೋ I ಬರ್ದ್ಯಾ? I ಬರ್ದಾದ್ಮೇಲೆ ಒನ್ ಟು ತ್ರೀ ಆಗಿ ಬರ್ದೆ, ಇನ್ನೂ ಟೂ ಟೈಮ್ ಬರಿಬೇಕು ತಾನೆ.
ಹ್ಮ್.
ಹಾಂ ಸರಿ, ಬರ್ದಿಯಾ ಇರಲಿ. ಇನ್ನೊಂದ್ಸಲ ಐ ಬರ್ದು ಇನ್ ಟೂ ಟೈಮ್ I ಬರಿ, ಅದಾದ್ಮೇಲೆ one two three in two time ಬರಿ ಅಂತ ಅಷ್ಟೇ. ತಿರುಗಿಸಿ ಐ ಬರಿ. ಈಗ ಬನ್ನಿ, ಈಗ ತೋರಿಸ್ತೀನಿ ನನ್ನ ಕ್ಯಾಲೆಂಡರಲ್ಲಿ ಯಾವ ರೀತಿ ಮಾರ್ಕ್ ಮಾಡಿಕ್ಕಿದ್ದೀನಿ ಅಂತ. ಮೇ ತಿಂಗಳದು ಅಂದರೆ ನಾನು ಪ್ರತಿಯೊಂದೂ ಕೂಡ ಮಾರ್ಕ್ ಮಾಡಿಕ್ತೀನಿ ನೋಡಿ. ಡಿಶ್ಶು ಯಾವಾಗ ಹಾಕ್ಸಿದ್ದೀನಿ ಅಂತ ಮಾರ್ಕ್ ಮಾಡ್ತೀನಿ. ಯಾಕಂದರೆ ಒಂದೊಂದು ಸಲ ನಮ್ಮ ಏನಾಗುತ್ತೆ ಅಂದರೆ ಬೇಗನೆ ಖಾಲಿ ಆಗಿಬಿಡುತ್ತೆ, ಯಾಕೇನೋ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಡಿಶ್ಶಿಗೂ ಕೂಡ ನಾನು ಹಿಂಗೆ ಬರ್ದಿಕ್ಕಿದ್ದೀನಿ, ಕೇಬಲೆಲ್ಲ ಹಾಕ್ಸ್ತೀವಲ್ವ ಅದನ್ನು. ಅದಾದಮೇಲೆ ಇದು ನೋಡಿ, ಇದು ಸಿಲಿಂಡರ್. ಜೂನ್ ನಾಲ್ಕನೇ ತಾರೀಕು ನಾನು ಸಿಲಿಂಡರ್ನ ಹಾಕ್ಕೊಂಡಿದ್ದೀನಿ. ಇವತ್ತು ಡೇಟ್ ಎಷ್ಟು? ಜೂನ್ ನಾಲ್ಕನೇ ತಾರೀಕು ಸಿಲಿಂಡರ್ ಹಾಕ್ಕೊಂಡಿರೋದು. ಸೊ ಡೇಟ್ ಇವತ್ತು ನನಗೆ ಮರ್ತೋದಂಗೆ ಆಗ್ಬಿಟ್ಟಿದೆ ನೋಡಿ. ಇವತ್ತು ಹತ್ತು, ಒಂದು ತಿಂಗಳ ಮೇಲೆ ನನಗೆ ನಾಲ್ಕು, ಒಂದು ಎರಡು ಮೂರು ನಾಲ್ಕು ಐದು ಆರು ದಿನ ಬಂತು. ಸೊ ಆರು ದಿನ ಬಂದಿದೆ ಒಂದು ತಿಂಗಳ ಮೇಲೆ. ಹಾಗೆ ಇನ್ನು ಎಷ್ಟು ದಿವಸ ಬರುತ್ತೆ ಅಂತ ನೋಡ್ಕೊತೀನಿ. ನೋಡಿಕೊಂಡು ಈ ಮಂತ್ ಏನಾದರೂ ಸ್ವಲ್ಪ ಕಡಿಮೆ ಬಂತು ಅಂದರೆ ನೆಕ್ಸ್ಟ್ ಮಂತ್ ಅದಕ್ಕೂ ಜಾಸ್ತಿ ಬರೋ ಥರ ನೋಡ್ಕೋತೀನಿ. ಈ ತಿಂಗಳು ಎಷ್ಟು ಬಂದಿದೆ ಅಂತ ನೋಡಿಕೊಂಡು ನೋ ಮತ್ತಿನ್ನು ಒಂದೆರಡು ದಿನನಾದರೂ ಎಕ್ಸ್ಟ್ರಾ ಆಗೋ ಥರ ನೋಡ್ಕೋತೀನಿ. ಏನಂದರೆ ಒಂದೊಂದು ಸ್ವಲ್ಪ ಟೆಕ್ನಿಕ್ಸ್ ಇರುತ್ತೆ ನೋಡಿ. ನಾವು ಕುಕ್ಕರಲ್ಲಿ ಅನ್ನ ಮಾಡಿದರೆ ಸ್ವಲ್ಪ ಅನ್ನ ಬೇಗ ಒಂದು ಹತ್ತು ನಿಮಿಷದಲ್ಲಿ ಆಗುತ್ತೆ, ಗ್ಯಾಸ್ ಸೇವ್ ಆಗುತ್ತೆ. ಇನ್ನೊಂದು ಏನಂದರೆ ನಮ್ಗೆ ಜಾಸ್ತಿ ಕುಕ್ಕರಲ್ಲಿ ಊಟ ಮಾಡೋದ್ರಿಂದ ಕಾಲುಗಳು ನೋವು ಬರುತ್ತೆ, ಮೊಣಕಾಲು ಕೀಲು ನೋವೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ನಾನು ಇವಾಗ ಇವಾಗ ಪಾತ್ರೆಯಲ್ಲೇ ಮಾಡ್ತಾ ಇದ್ದೀನಿ. ಜಾಸ್ತಿ ಪಾತ್ರೆಯಲ್ಲೇ ಮಾಡೋದು, ಏನಾದರೂ ಎಮರ್ಜೆನ್ಸಿ ಇಲ್ಲ ಅಂತಂದರೆ. ಎಮರ್ಜೆನ್ಸಿ ಇತ್ತಂದರೆ ಕುಕ್ಕರಲ್ಲಿ ಮಾಡ್ಕೋತೀನಿ. ಪಾತ್ರೆಯಲ್ಲಿ ಮಾಡಿದಾಗಲೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಅಕ್ಕಿನ ನೆನೆ ಇಟ್ಬಿಟ್ಟು ಅನ್ನ ಮಾಡ್ಕೋತೀನಿ, ಅದರಿಂದ ಬೇಗ ನಮಗೆ ಅನ್ನ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ ಅನ್ನ ಮಾಡಬೇಕಾದ್ರೆ ಪ್ಲೇಟ್ನ ಮುಚ್ಚಿಬಿಟ್ಟು ಅನ್ನ ಮಾಡ್ತೀನಿ. ಇನ್ನೇನು ಕುದಿಯೋ ಟೈಮ್ ಇನ್ನು ಉಕ್ಕಿ ಬರುತ್ತಲ್ವ, ಆ ಟೈಮಲ್ಲಿ ಮಾತ್ರ ಪ್ಲೇಟ್ ತೆಗಿತೀನಿ. ಅದಾದಮೇಲೆ ಸಾಂಬಾರು ಅದೆಲ್ಲ ಬಿಸಿ ಮಾಡ್ಬೇಕಾದ್ರೆ ಪ್ಲೇಟ್ ಮುಚ್ಚಿಟ್ಟು ಬಿಸಿ ಮಾಡ್ತೀನಿ. ಇದರಿಂದನೂ ಕೂಡ ಸಾಂಬಾರು ಅದು ಬೇಗ ಬಿಸಿ ಆಗೋದು ಮತ್ತು ಹಂಗೆಲ್ಲ ಆಗಿ ನಮಗೆ ಗ್ಯಾಸ್ ಸೇವ್ ಆಕತಿ. ಅದಾದಮೇಲೆ ನಾವು ಏನಾದ್ರು ಪಲ್ಯ ಆಗಲಿ ಏನಾದರೂ ಒಗ್ಗರಣೆ ಮಾಡ್ಕೋಬೇಕಾದ್ರೆ ಅಷ್ಟೇ ಪ್ಲೇಟ್ನ ಮುಚ್ಚಿಬಿಟ್ಟು ನಾನು ಮಾಡ್ಕೋತೀನಿ. ಇದರಿಂದನೂ ನನ್ನ ಗ್ಯಾಸ್ ಉಳಿತಾಯ ಆಗುತ್ತೆ. ಸೊ ಈ ಥರ ನಾನು ಟಿಪ್ಸ್ನ ಫಾಲೋ ಮಾಡ್ತೀನಿ. ಯಾಕೋ ಹೇಳ್ಕೊಬೇಕಂತ ಅನ್ನಿಸ್ತಾ ಹಂಗಾಗಿ ಹೇಳ್ಕೊಂಡೆ. ನಿಮಗೆ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.
ನಾನು ಒಂದು ತಿತ್ಲಿ ಅಂತೀನಲ್ಲ.
ಅಲ್ಲಿವರೆಗೂ keep watching my channel. Have a nice day. Bye bye ಮಾಡು.
ಬಾಯ್.
ಬಾಯ್
ಒಂದು ತಿತ್ಲಿ ಬರಕಂದ್ರೆ ನಾನು ಇದನ್ನ ತಾಂತೀನಿ.
ಬಾಯ್.